Hello my dear students, ಹೇಗಿದ್ದೀರಾ ಎಲ್ಲರೂ? Welcome to Pallavi Pallavi tutorials. ಮಕ್ಕಳೇ, ಲಾಸ್ಟ್ ಇಯರ್ಗೆ ಕಂಪೇರ್ ಮಾಡಿದ್ರೆ ಈ ವರ್ಷ ಹಿಸ್ಟ್ರಿ ಎಕ್ಸಾಮು ಈಸಿ ಇತ್ತು ಅಂತಲೇ ಹೇಳ್ಬೋದು. ಸೊ ಕರೆಕ್ಟಾಗಿ ಓದ್ಕೊಂಡಿದ್ದೆ ಆದರೆ ಎಕ್ಸಾಮನ್ನು ಚೆನ್ನಾಗೇ ಬರೆದಿರ್ತೀರಿ. ಸೊ ಬರೆದಿರುವಂಥ ಆನ್ಸರು ಕರೆಕ್ಟ್ ಇದೆಯಾ ಇಲ್ಲ ಅನ್ನೋದನ್ನು ಒಂದು ಸಲ ಚೆಕ್ ಮಾಡ್ಕೊಳ್ಳಿ. ಒಂದು ಸಲ ನಾನೇನು ಲಿಸ್ಟ್ ಕೊಟ್ಟಿದ್ದೆ ನಿಮಗೆ ಐದು ಅಂಕ ಹತ್ತು ಅಂಕದ ಪ್ರಶ್ನೆ ಕರೆಕ್ಟಾಗಿ ನೋಡಿ. ಅದರಲ್ಲಿ ಏನು ಎಕ್ಸ್ಟ್ರಾ ಅಂತ ಹೇಳಿದ್ದೆ. ಕಾರಣ ಯಾವಾಗಲೂ ಕೂಡ ಹಿಸ್ಟ್ರಿಯಲ್ಲಿ ಔಟ್ ಆಫ್ ಬ್ಲೂ ಪ್ರಿಂಟು ಅದ್ರ ಪ್ರಕಾರ ಬರಲ್ಲ, ಕೆಲವೊಂದು ಚೇಂಜಸ್ ಬರುತ್ತೆ ಅನ್ನುವಂಥ ಗ್ಯಾರಂಟಿಯಿಂದ ಎಕ್ಸ್ಟ್ರಾ ಕ್ವಶನ್ಸ್ ಅಂತ ಏನು ಕೊಟ್ಟಿದ್ದೆ ಇದನ್ನು ಓದ್ಕೊಂಡಿರಿ ಅಂತ. ಅದೇ ಪ್ರಶ್ನೆ ಐದು ಅಂಕಕ್ಕೆ ಬಿದ್ದಿದೆ. ನೆಕ್ಸ್ಟ್ ನಾನು ಎರಡು ಅಂಕದ ಪ್ರಶ್ನೆಗಳನ್ನ ಒಂದಿಷ್ಟು ಕೊಟ್ಟಿದ್ದೆ, ಕರೆಕ್ಟಾಗಿ ನೋಡಿದ್ದೀನಿ. ಎರಡು ಅಂಕದ ಹದಿಮೂರು ಪ್ರಶ್ನೆಗಳನ್ನ ಅವ್ರು ಏನು ಕೊಟ್ಟಿದ್ದಾರೆ ಅದರಲ್ಲಿ ಒಂಬತ್ತು ಪ್ರಶ್ನೆಗಳನ್ನ ನಾನು ಕೊಟ್ಟಿದ್ದೆ ನಿಮಗೆ ಆಲ್ರೆಡಿ. ಒಂಬತ್ತು ಪ್ರಶ್ನೆಗಳಲ್ಲಿ ಅದರಲ್ಲಿ ಒಂದು ಪ್ರಶ್ನೆ ವರ್ಷಕ್ಕೆ ಸಂಬಂಧಪಟ್ಟಿದ್ದಾದರೂ ಕೂಡ ನೀವು ನೆನ್ಪಿಟ್ಕೊಂಡಿಲ್ಲ ಅಂತ ಹೇಳಿದ್ರು ಕೂಡ ಒಂಬತ್ತು ಪ್ರಶ್ನೆಗಳಂತೂ ನಾನು ಗ್ಯಾರಂಟಿ ಕೊಟ್ಟಿದ್ದೆ. ಹಾಗಾಗಿ ಚೆನ್ನಾಗಿ ಬರ್ದಿರ್ತೀರಿ ಅಂತ ಭಾವಿಸಿದ್ದೀನಿ. ಒಂದು ಅಂಕದ ಪ್ರಶ್ನೆಯಲ್ಲಿ ಮೂರು ಪ್ರಶ್ನೆಗಳು ತುಂಬ ಈಸಿ ಇತ್ತು. ಇನ್ನು ಎರಡು ಪ್ರಶ್ನೆಗಳು ನಾನು ಹಿಂದೆ ಏನು ನಿಮಗೆ ಕ್ವಶನ್ ಪೇಪರೆಲ್ಲ ಆನ್ಸರ್ ನೋಡ್ಕೊಳ್ಳಿ ಅಂತ ಒಂದು ಅಂಕ ಕೊಟ್ಟಿದ್ದೆ, ಅದರಲ್ಲೇ ಬಂದಿರುವಂಥ ಪ್ರಶ್ನೆ. ನನಗೆ ತುಂಬ ಖುಷಿ ಇದೆ ಎಲ್ಲ ಕ್ವಶನ್ಸನ್ನು ಕೊಟ್ಟಿದ್ದೀನಿ ಅಂತ. ಬಟ್ ನೀವು ಅದು ಹೇಗೆ ಓದ್ಕೊಂಡಿದ್ದೀರಿ ಅನ್ನೋದ್ರ ಬಗ್ಗೆ ನನಗೆ ಐಡಿಯಾ ಇಲ್ಲ. ಬಟ್ ಹಾಕಿರುವಂಥ ಆನ್ಸರು ಕರೆಕ್ಟ್ ಇದೆಯಾ ಅನ್ನೋದನ್ನು ಚೆಕ್ ಮಾಡ್ಕೊಳ್ಳಿ. ಮೂಲಾಧಾರಗಳನ್ನು ಹೆಕ್ಕಿ ತೆಗೆಯಲು ಕೈಗೊಳ್ಳುವ ವೈಜ್ಞಾನಿಕ ಭೂ ಅಗೆತ ಭೂ ಉತ್ಖನನ. ಗಂಗರ ಪ್ರಸಿದ್ಧ ದೊರೆ ದುರ್ವಿನೀತ, ಪಲ್ಲವರ ರಾಜಧಾನಿ ಕಂಚಿ, ಬೆಂಗಳೂರಿನ ಸ್ಥಾಪಕ ಒಂದನೆಯ ಕೆಂಪೇಗೌಡ, ಭಾರತದಲ್ಲಿ ಇಂಗ್ಲಿಷ್ ಶಿಕ್ಷಣದ ಮಹಾಸನ್ನದು ಎಂದು ಕರೆಯುವ ವರದಿ ವುಡ್ಸ್ನ ವರದಿ. ನೆಕ್ಸ್ಟು ಬಿಟ್ಟ ಸ್ಥಳ ಪ್ರಶ್ನೆಗಳು. ಮೊಹೆಂಜದಾರೋ ಪದದ ಅರ್ಥ ಸತ್ತವರ ಗುಡ್ಡ, ಮಡಿದವರ ದಿಬ್ಬ ಅಂತ ಕೊಡಬೇಕಿತ್ತು, ಸತ್ತವರ ಗುಡ್ಡ ಕೊಟ್ಟಿದ್ದಾರೆ ಆಗುತ್ತೆ. ಡ್ಯಾಶ್ನು ಇಪ್ಪತ್ಮೂರನೇ ತೀರ್ಥಂಕರ ಪಾರ್ಶ್ವನಾಥ. ಅಲ್ ಬೆರುನಿಯ ಶ್ರೇಷ್ಠ ಕೃತಿ ಕಿತಾಬ್ ಉಲ್ ಹಿಂದ್. ಭಾರತದಲ್ಲಿ ಪೋರ್ಚುಗೀಸರ ಮೊದಲ viceroy Francisco de Almeida. Sir Syed Ahmad ಖಾನರು dash ಚಳುವಳಿಯನ್ನು ಆರಂಭಿಸಿದರು ಅಲಿಗರ್. ನೆಕ್ಸ್ಟು ಹೊಂದಿಸಿ ಬರೆಯಿರಿ, ತುಂಬ ಈಸಿ ಇತ್ತು ಪ್ರಶ್ನೆ. ದಯಾರಾಮ್ ಸಹಾನಿ ಹರಪ್ಪ ಶೋಧನೆ, ಕಾನಿಷ್ಕ ಕುಶಾನರ ಪ್ರಸಿದ್ಧ ದೊರೆ, ಬಸವೇಶ್ವರರು ಶಕ್ತಿ ವಿಶಿಷ್ಟಾದ್ವೈತ ಸಿದ್ಧಾಂತ, ಲಾರ್ಡ್ ಡಾಲ್ ಹೌಸಿ ದತ್ತು ಮಕ್ಕಳಿಗೆ ಹಕ್ಕಿಲ್ಲ, ವಲ್ಲಭಭಾಯಿ ಪಟೇಲ್ ಭಾರತದ ಉಕ್ಕಿನ ಮನುಷ್ಯ. ನೆಕ್ಸ್ಟು ಒಂದು ಅಂಕದ ಪ್ರಶ್ನೆ, ಇಂಡಿಕಾ ಎಂಬ ಗ್ರಂಥವನ್ನು ರಚಿಸಿದವರು ಮೆಗಸ್ತಾನಿಸ್. ಗೌತಮಿ ಬಾಲಶ್ರೀಯು ಹೊರಡಿಸಿದ ಶಿಲಾಶಾಸನ ನಾಸಿಕ್ ಗುಹಾಶಾಸನ. ಕದಂಬ ಮನೆತನದ ಸ್ಥಾಪಕ ಮಯೂರವರ್ಮ. ಶಿವಪ್ಪ ನಾಯಕನ ಶಿಸ್ತು ಎಂದರೆ ಶಿವಪ್ಪ ನಾಯಕನು ಜಾರಿಗೆ ತಂದ ಕಂದಾಯ ಸುಧಾರಣೆ. ವೇದಗಳಿಗೆ ಹಿಂದಿರುಗಿ ಎಂದು ಕರೆ ನೀಡಿದವರು ದಯಾನಂದ ಸರಸ್ವತಿ. ನೆಕ್ಸ್ಟು ಭಾಗ ಬಿಯಲ್ಲಿ ಕೇಳಿರುವಂತಹ ಎರಡು ಅಂಕದ ಬಹುಮುಖ್ಯ ಪ್ರಶ್ನೆಗಳು. ಮೊದಲ ಪ್ರಶ್ನೆ ಮೊದಲ ಅಧ್ಯಾಯದಲ್ಲಿ ಕೇಳಿದರೆ ಆಧಾರವಿಲ್ಲದೆ ಇತಿಹಾಸ ಇಲ್ಲ ಏಕೆ? ಐತಿಹಾಸಿಕ ಘಟನೆಗಳನ್ನು ಪುನರಾವರ್ತಿಸುವುದಾಗಲಿ ಪುನರ್ನಿರ್ಮಿಸುವುದಾಗಲಿ ಸಾಧ್ಯವಿಲ್ಲ. ಆದ್ದರಿಂದ ಇತಿಹಾಸಕಾರರು ಲಭ್ಯ ಮೂಲಾಧಾರಗಳ ಸಹಾಯದಿಂದ ಗತವನ್ನು ಪುನರ್ರಚಿಸುವ ಪ್ರಯತ್ನ ಮಾಡುತ್ತಾರೆ. ಆದ್ದರಿಂದ ಮೂಲಾಧಾರಗಳಿಲ್ಲದೆ ಇತಿಹಾಸವಿಲ್ಲ. ಎರಡನೇ ಪ್ರಶ್ನೆ, ಪ್ಯಾಲಿಯೋಲಿಥಿಕ್ ಪದದ ಅರ್ಥವೇನು? ಪ್ಯಾಲಿಯೋ ಎಂದರೆ ಹಳೆಯ, ಲಿಥಿಕ್ ಎಂದರೆ ಶಿಲೆ, ಎಂದರೆ ಹಳೆಯ ಶಿಲಾಯುಗ ಎಂದು ಅರ್ಥ. ಜೈನ ಧರ್ಮದ ಪಂಗಡಗಳಾವುವು? ಶ್ವೇತಾಂಬರ, ದಿಗಂಬರ. ಮೌರ್ಯರ ಅವಧಿಯಲ್ಲಿ ಅಸ್ತಿತ್ವದಲ್ಲಿದ್ದ ಎರಡು ಬಗೆಯ ನ್ಯಾಯಾಲಯಗಳು ಯಾವುವು? ಕಂಟಕಶೋಧನ, ಧರ್ಮಸ್ಥೇಯ. ಪಾಹಿಯಾನ್ ಯಾರು? ಅವನು ಏಕೆ ಭಾರತಕ್ಕೆ ಬಂದನು? ಪಾಹಿಯಾನ್ ಚೀನಿ ಯಾತ್ರಿಕ. ಅವನು ಭಾರತಕ್ಕೆ ಬಂದ ಉದ್ದೇಶ ಬೌದ್ಧ ಧರ್ಮದ ತತ್ವ ಅಧ್ಯಯನ ಮಾಡಲು. ಶಿವಾಜಿಯ ಮೇಲೆ ಪ್ರಭಾವ ಬೀರಿದ ಇಬ್ಬರು ವ್ಯಕ್ತಿಗಳು ಯಾರು? ಗುರು ದಾದಾಜಿ ಕೊಂಡದೇವ, ತಾಯಿ ಜೀಜಾಬಾಯಿ. ಶ್ರೀರಂಗಪಟ್ಟಣ ಒಪ್ಪಂದದ ಯಾವುದಾದರೂ ಎರಡು ಕರಾರುಗಳನ್ನು ತಿಳಿಸಿ. ಟಿಪ್ಪು ಬ್ರಿಟಿಷರಿಗೆ ಅರ್ಧ ರಾಜ್ಯವನ್ನು ಬಿಟ್ಟುಕೊಡಬೇಕು ಹಾಗೂ ಮುನ್ನೂರ ಮೂವತ್ತು ಲಕ್ಷ ರೂಪಾಯಿ ಯುದ್ಧ ನಷ್ಟ ಪರಿಹಾರವನ್ನು ಕೊಡಬೇಕು. ಭಾರತದಲ್ಲಿ ಬ್ರಿಟಿಷರು ಜಾರಿಗೆ ತಂದ ಎರಡು ಭೂ ಕಂದಾಯ ಪದ್ಧತಿಗಳು ರೈತವಾರಿ ಪದ್ಧತಿ, ಜಮೀನ್ದಾರಿ ಪದ್ಧತಿ. ಸ್ವಾಮಿ ವಿವೇಕಾನಂದರು ಯಾವಾಗ ಮತ್ತು ಎಲ್ಲಿ ಜನಿಸಿದರು? ಜನವರಿ ಹನ್ನೆರಡು ಸಾವಿರದ ಎಂಟುನೂರ ಅರವತ್ತ್ಮೂರರಲ್ಲಿ ಕಲ್ಕತ್ತಾದಲ್ಲಿ ಜನಿಸಿದರು. ಮಾರ್ಕ್ ಕಬ್ಬನ್ರ ಯಾವುದಾದರೂ ಎರಡು ಆಡಳಿತ ಸುಧಾರಣೆಗಳನ್ನು ಬರೆಯಿರಿ. ಎರಡು ಸುಧಾರಣೆಗಳು. ಮೊದಲನೇದು ಮೈಸೂರಿನಿಂದ ಬೆಂಗಳೂರಿಗೆ ರಾಜಧಾನಿಯನ್ನು ವರ್ಗಾವಣೆ ಮಾಡಿದ್ದು ಒಂದು ಸುಧಾರಣೆ. ಎರಡನೇದು ಕನ್ನಡವನ್ನು ಆಡಳಿತ ಭಾಷೆಯನ್ನಾಗಿ ಮಾಡಿದ್ದು ಎರಡನೇ ಸುಧಾರಣೆ. ಬಂಗಾಳವನ್ನು ಯಾರು ಮತ್ತು ಯಾವಾಗ ವಿಭಜಿಸಿದರು? ಬಂಗಾಳವನ್ನು ವೈಸ್ರಾಯ್ ಲಾರ್ಡ್ ಕರ್ಜನ್ ಸಾವಿರದ ಒಂಬೈನೂರ ಐದರಲ್ಲಿ ವಿಭಜನೆ ಮಾಡಿದರು. ಗಾಂಧೀಜಿಯವರು ಉಪ್ಪಿನ ಸತ್ಯಾಗ್ರಹವನ್ನು ಎಲ್ಲಿಂದ ಎಲ್ಲಿವರೆಗೆ ಎಲ್ಲಿಂದ ಆರಂಭಿಸಿದರು, ಎಲ್ಲಿ ಅದು ಕೊನೆಗೊಂಡಿತು? ಗಾಂಧೀಜಿಯವರು ಉಪ್ಪಿನ ಸತ್ಯಾಗ್ರಹವನ್ನು ಸಬರ ಸಬರಮತಿಯಿಂದ ಶುರು ಮಾಡಿ ದಂಡಿಯಲ್ಲಿ ಕೊನೆಗೊಳಿಸಿದರು. ಜೆ ವಿ ಪಿ ಸಮಿತಿಯ ಯಾರಾದರೂ ಇಬ್ಬರು ಸದಸ್ಯರನ್ನು ಹೆಸರಿಸಿ. J V P J Jawaharlal Nehru, V Vallabhbhai Patel, P Pattabhi Sitaramayya. Next ಭಾಗ ಸಿಯಲ್ಲಿ ನೋಡಿ ಮಕ್ಕಳೇ, ಇದು ಆಪ್ಷನ್ ಕೊಟ್ಟಿರುವಂಥ ಪ್ರಶ್ನೆ. ಚೋಳರ ಗ್ರಾಮಾಡಳಿತ ಮತ್ತು ಒಂದನೇ ರಾಜೇಂದ್ರ ಚೋಳ ಎರಡು ಪ್ರಶ್ನೆಯನ್ನು ನೋಡ್ಕೊಳ್ಳಿ ಅಂತ ಹೇಳಿದ್ದೆ, ಕೊಟ್ಟಂಥ ಪ್ರಶ್ನೆನೇ ಬಂದಿದೆ. ಹೊಯ್ಸಳರ ವಾಸ್ತುಶೈಲಿ ಇದು ಕೂಡ ಕೊಟ್ಟಂಥ ಪ್ರಶ್ನೆನೇ ಆಗಿತ್ತು. ರಾಮಾನುಜಾಚಾರ್ಯರು ಕೂಡ ಕೊಟ್ಟಂಥ ಪ್ರಶ್ನೆನೇ ಆಗಿತ್ತು. ಇದು ಒಂದು ಕೊಟ್ಟಿರಲಿಲ್ಲ. ಅಲ್ಲಿಗೆ ನಾಲ್ಕು ಪ್ರಶ್ನೆಗಳಲ್ಲಿ ಮೂರು ಪ್ರಶ್ನೆಗಳನ್ನ ಕೊಟ್ಟಿದ್ದೆ. ಚೆನ್ನಾಗಿ ಬರ್ದಿರ್ತೀರಿ ಅಂತ ಭಾವಿಸಿದ್ದೀನಿ. ನೆಕ್ಸ್ಟು ಭಾಗ ಡಿಯಲ್ಲಿ ಹತ್ತು ಅಂಕದ ಪ್ರಶ್ನೆಗಳು. ಇದು ಮಾತ್ರ ತುಂಬಾ ಖುಷಿಯಾಗಿತ್ತು. ಕಾರಣ ಇಲ್ಲಿರುವಂತಹ ನಾಲ್ಕು ಪ್ರಶ್ನೆಗಳನ್ನು ಕೂಡ ನಾನು ಕೊಟ್ಟಿದ್ದೆ. ನೀವೆಷ್ಟು ಚೆನ್ನಾಗಿ ಓದ್ಕೊಂಡಿದ್ದೀರಿ, ಯಾವ ರೀತಿಯಾಗಿ ಬರೆದಿದ್ದೀರಿ ಅನ್ನೋದ್ರ ಬಗ್ಗೆ ನಂಗೆ ಐಡಿಯಾ ಇಲ್ಲ. ಬುದ್ಧನ ಜೀವನ ಸಾಧನೆ ಡೀಟೇಲ್ ಆಗಿ ಎಕ್ಸ್ಪ್ಲೈನ್ ಮಾಡಿರುವಂಥ ವಿಡಿಯೋ ಕೂಡ ಇದೆ. ವಿಜಯನಗರ ಕಾಲದ ಧರ್ಮ, ಸಾಹಿತ್ಯ, ಕಲೆ ಮತ್ತು ವಾಸ್ತುಶಿಲ್ಪ, ಅಲ್ಲಾವುದ್ದೀನ್ ಖಿಲ್ಜಿ ಬಗ್ಗೆ, ಭಾರತದ ಮೊದಲ ಸ್ವಾತಂತ್ರ್ಯ ಸಂಗ್ರಾಮ. ತುಂಬಾ ಈಸಿ ಕೊಟ್ಟಿದ್ದಾರೆ. ನಾಲ್ಕು ಪ್ರಶ್ನೆಯಲ್ಲಿ ಎರಡು ಗ್ಯಾರಂಟಿ ಬರೆದಿರ್ತೀರಿ. ನೆಕ್ಸ್ಟು ಕಾಲಾನುಕ್ರಮ ಕೂಡ ತುಂಬ ಈಸಿಯಾಗಿದೆ. ಅದೇ ರೀತಿ ಐತಿಹಾಸಿಕ ಸ್ಥಳಗಳು ನಿನ್ನೆ ಲಾಸ್ಟ್ ಮೂಮೆಂಟಲ್ಲಿ ಒಂದಿಷ್ಟು ಸ್ಥಳಗಳನ್ನು ಕೊಟ್ಟು ಇದ್ರ ಬಗ್ಗೆ ತಿಳ್ಕೊಂಡೋಗಿ ಅಂತ ಹೇಳಿದ್ದೆ. ಇದರಲ್ಲಿ ಹರಪ್ಪ, ಪಾಟಲಿಪುತ್ರ, ಬಾದಾಮಿ, ಬೀದರ್, ಪಾಂಡಿಚೇರಿ ಇಷ್ಟಕ್ಕೂ ಕೂಡ ವಿವರಣೆಯನ್ನು ನಾನು ಕೊಟ್ಟಿದ್ದೆ, ಕಲ್ತ್ಕೊಂಡು ಹೋಗಿ ಅಂತ ಹೇಳಿದ್ದೆ. ತುಂಬ ಈಸಿ ಇತ್ತು, ಚೆನ್ನಾಗಿ ಬರ್ದಿರ್ತೀರಿ ಅಂತ ಭಾವಿಸಿದ್ದೀನಿ. ಬೈ ಚಾನ್ಸ್ ಎಕ್ಸಾಮು ಏನಾದರೂ ಒಂದು ಸ್ವಲ್ಪ ಕಷ್ಟ ಇತ್ತು ಅಂತ ಭಾವನೆ ಇದ್ದರೂ ಕೂಡ ಅದನ್ನು ಇವತ್ತಿಗೆ ಸ್ಟಾಪ್ ಮಾಡಿ ನೆಕ್ಸ್ಟ್ ಎಕ್ಸಾಮ್ ಬಗ್ಗೆ ಕಾನ್ಸಂಟ್ರೇಟ್ ಮಾಡಿ. ಆಗಿದ್ದು ಆಗೋಗಿರುತ್ತೆ, ಬಟ್ ಚೆನ್ನಾಗಂತೂ ಬರ್ದಿರ್ತೀರನ್ನೋ ಅಂತ ಕಾನ್ಫಿಡೆನ್ಸ್ ನನಗಿದೆ. ನೆಕ್ಸ್ಟ್ ಎಕ್ಸಾಮಿಗೆ ಚೆನ್ನಾಗಿ ಓದ್ಕೊಳ್ಳಿ, ಒಳ್ಳೆಯದಾಗಲಿ. All the best, thank you.